ಹೊನ್ನಾವರ ತಾಲೂಕಿನ ಜನ್ನಕಡ್ಕಲ್ ಗ್ರಾಮದಲ್ಲಿ ಲೈನ್‌ಮೆನ್ ಸುದೇಶ್ ಶೆಟ್ಟಿ ನಿರ್ಲಕ್ಷ್ಯದಿಂದಾಗಿ ಲೈನ್ಗಳ ರಿಪೇರಿ ಹಾಗೂ ವಿದ್ಯುತ್ ಪೂರೈಕೆ ಸರಿಯಾಗಿ ಆಗ್ತಾ ಇಲ್ಲ ಎಂದು ಆಗ್ರಹಿಸಿ ಆ ಭಾಗದ ಜನರು ಹೊನ್ನಾವರದ ಕೆಇಬಿ ಸ್ಟೇಷನ್ಗೆ ಹೋಗಿ ಲೈನ್‌ಮೆನ್ ಸುದೇಶ್ ಶೆಟ್ಟಿ ವಿರುದ್ಧ ಮೇಲಾಧಿಕಾರಿಗಳಿಗೆ ದೂರು ನೀಡಿದ್ದಾರೆ.
ಜನ್ನಕಡ್ಕಲ್ ಗ್ರಾಮದ ನೂರಾರು ಜನರು ಹೊನ್ನಾವರ ಕೆಇಬಿ ಸ್ಟೇಷನ್ಗೆ ಹೋಗಿ ಸಹಾಯಕ ಕಾರ್ಯನಿರ್ವಾಹಕ ಎಂಜಿನಿಯರ್ ರಾಮಕೃಷ್ಣ ಭಟ್ ಅವರ ಬಳಿ ಲೈನ್‌ಮೆನ್ ಸುದೇಶ್ ಶೆಟ್ಟಿಯವರ ಬೇಜವಾಬ್ದಾರಿ ಕರ್ತವ್ಯದಿಂದ ತಮಗಾಗುವ ಸಮಸ್ಯೆಗಳನ್ನು ವಿವರಿಸಿದರು. ಸುದೇಶ್ ಶೆಟ್ಟಿ ಕೆಲಸದಲ್ಲಿ ತೀರಾ ನಿರ್ಲಕ್ಷ್ಯ ತೋರುತ್ತಾರೆ. ವಿದ್ಯುತ್ ಲೈನ್ ಸಮಸ್ಯೆ ಉಂಟಾದಾಗ ತಕ್ಷಣ ದುರಸ್ತಿಗೆ ಬರುವುದಿಲ್ಲ. ಪುರುಸೊತ್ತು ಆದಾಗ ಬಂದು ನೋಡುತ್ತಾರೆ. ಸಂಜೆ 5 ಗಂಟೆಯ ನಂತರ ಹಡಿನಬಾಳದಲ್ಲಿ ಇರುವ ತಮ್ಮ ಮನೆಗೆ ಹೋಗಿ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಳ್ಳುತ್ತಾರೆ. ತುತ್ತ ತುದಿಯಲ್ಲಿ ಲೈನ್ ಸಮಸ್ಯೆ ಇದ್ದಾಗಲೂ ಇವರು ಪ್ರಾರಂಭದ ಕಡೆ ಹಳ್ಳದಲ್ಲೇ ಲೈನ್ ಕರೆಂಟ್ ತಪ್ಪಿಸಿ ಇಡೀ ಗ್ರಾಮಕ್ಕೆ ವಿದ್ಯುತ್ ಇಲ್ಲದಂತೆ ಮಾಡುತ್ತಾರೆ. ಲೈನ್ ಸರಿಯಾಗಿ ಇರುವಲ್ಲಿಯ ತನಕವಾದರೂ ವಿದ್ಯುತ್ ಸಪ್ಲೈ ಕೊಡುವ ಜವಾಬ್ದಾರಿ ಇವರಿಗಿಲ್ಲ. ಇಂಥ ನಿರ್ಲಕ್ಷ್ಯದ ಲೈನ್ಮನ್ ಸುದೇಶ್ ಶೆಟ್ಟಿಯವರನ್ನ ಬದಲಿಸಿ ನಮಗೆ ಉತ್ತಮ ಕ್ರಿಯಾಶೀಲ ಲೈನ್ಮನ್ ನಿಯೋಜನೆ ಮಾಡಿಕೊಡಬೇಕು ಎಂದರು. ಈ ವಿಷಯದ ಕುರಿತಾಗಿ ಮನವಿ ಪತ್ರವನ್ನ ಕೊಡಲಾಯಿತು.
ಇವರು ಲೈನ್ ಅಲ್ಲಿ ಜನಕಟ್ಕಲ್ ಲೈನ್ ಅಂದ್ರೆ ಜನಕಟ್ಕಲ್ ಪಂಚಾಯತ್ ವ್ಯಾಪ್ತಿಯಲ್ಲಿ ಉಳಿಬೇಕು ಅವರು. ಅದಲ್ಲ ಅಂದ್ರೆ ತನ್ನ ಹತ್ರ ಆಗುದಿಲ್ಲ ಬರ್ಕೊಡ್ಲಿ, ನಾವು ನಮ್ಮ ಕರೆಂಟ್ ಕೊಡ್ತಾರೆ ಇಲ್ಲ ನಾವು ಇಲಾಖೆ
ಇದ್ರಿ ಅದು ಫೋನ್ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡ್ರೆ ನಾವು ಮನೆಗಾರು ಹೋಗುವ.
ಸ್ವಿಚ್ ಆಫ್ ಮಾಡ್ತಂದ್ರೆ ಬರೀಬೇಕು.
ಫೋನ್ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡು ಬರೀಬೇಕು. ಅಲ್ಲೇನಾದ್ರು ಯಾರು ಲೈನ್ ಹರಿದು ಬಿದ್ರೆ ಯಾರು ಸತ್ತೋದ್ರೆ ನಿಮ್ಗೆ ಸಂಬಂಧ ಇಲ್ಲ ಹೇಳಿ. ಬರ್ಕೊಡಿ ಅದು. ಆಗ ನೀವು ಫೋನ್ ಸ್ವಿಚ್ ಆಫ್ ಮಾಡ್ತೀರಿ.
ನಮ್ದೊಂದು ಅರ್ಜಿ ಕೊಟ್ಬಿಡಿ.
ಫೋನ್ ಮಾಡ್ರೆ ನಂದು ಡ್ಯೂಟಿ ಮುಗೀತಿಗೆ, ಡ್ಯೂಟಿ ಇದೆ ನನ್ನ ಡ್ಯೂಟಿ.
ಗ್ರಾಮಸ್ಥರ ಮನವಿಗೆ ಸ್ಪಂದಿಸಿದ ಇಂಜಿನಿಯರ್ ರಾಮಕೃಷ್ಣ ಭಟ್ಟರು ಕೂಡಲೇ ಕಾಲ್ ಮಾಡಿ ಲೈನ್ಮನ್ ಸುದೇಶ್ ಶೆಟ್ಟಿ ಮತ್ತು ಸೆಕ್ಷನ್ ಆಫೀಸರ್ ಸತೀಶ್ ನಾಯ್ಕ್ ಅವರನ್ನ ಕರೆಸಿದರು. ಜನರ ದೂರಿನ ಕುರಿತಾಗಿ ಸ್ಪಷ್ಟನೆ ಕೇಳಿದರು. ಆಗಲೂ ಸುದೇಶ್ ಶೆಟ್ಟಿ ಅವರು ಸಮರ್ಪಕವಾದ ಉತ್ತರ ನೀಡಲಿಲ್ಲ. ಬಳಿಕ ಗ್ರಾಮಸ್ಥರ ಜೊತೆ ಮಾತನಾಡಿದ ಇಂಜಿನಿಯರ್ ರಾಮಕೃಷ್ಣ ಭಟ್, ನೀವು ಕೊಟ್ಟ ದೂರಿನ ಮೇರೆಗೆ ಲೈನ್ಮನ್ ಸುದೇಶ್ ಶೆಟ್ಟಿ ಅವರಿಗೆ ಅಧಿಕೃತವಾಗಿ ನೋಟಿಸ್ ನೀಡುತ್ತೇನೆ. ತಪ್ಪನ್ನ ತಿದ್ದಿಕೊಳ್ಳಲು ಒಂದು ವಾರ ಅವರಿಗೆ ಕಾಲಾವಕಾಶ ಕೊಟ್ಟು ನೋಡ್ತೇನೆ. ಆಗಲೂ ಕರ್ತವ್ಯದಲ್ಲಿ ಸುಧಾರಣೆ, ಪ್ರಾಮಾಣಿಕತೆ ಕಂಡುಬರದಿದ್ದಲ್ಲಿ ಅವರ ಮೇಲೆ ಕ್ರಮ ತೆಗೆದುಕೊಳ್ತೇನೆ. ನಿಮಗೆ ವಿದ್ಯುತ್ ಸಮಸ್ಯೆ ಆಗದಂತೆ ನೋಡಿಕೊಳ್ಳುತ್ತೇನೆ ಎಂದರು.
ಪ್ರೊಸೀಜರ್ ಇರಲಿ, ನಾನು ಒಂದು ನೋಟಿಸು ಕೊಡ್ತೆ, ಒಂದು ರಿಕ್ವೆಸ್ಟ್ ತಗತ್ತೆ. ಒಂದು ವಾರ ನೋಡು, ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಹೇಳಿದ್ರೆ ನಾನು ಬೇರೆ ಕಡೆ ವ್ಯವಸ್ಥೆ ಮಾಡ್ತೀನಿ.
ಇನ್ನು ಮಳೆಗಾಲ ಸರ್ ಬರೋದು ಮತ್ತೆ.
ಅದೇ, ಮಳೆಗಾಲದ ಒಳಗೆ ನಾ ಎಂತದೋ decision ಮಳೆಗಾಲದ ಒಳಗೆ.
ಈ ವಾರ ನಿಮ್ಗೆ ಸ್ವಲ್ಪ ಜಾಸ್ತಿ ಹೋದದ್ದು ಅದು ಹೇಳ್ತೆ ಕೇಳಿ.
ಆಯ್ತಾ? ಮತ್ತು ಒಂದು ಎರಡು ಸಣ್ಣ ಮಳೆ ಬಿದ್ದಾಗಲೇ ಮತ್ತೆ ಇದೇ ರೀತಿ ಇಂಟರಪ್ಷನ್ ಆದಾಗ ಅವ್ರದ್ದು ಇದು ನಾನು ನೋಡ್ಕೊಳ್ತೆ ಒಂದ್ಸಲ, ಅಂದ್ರೆ ಬಿಹೇವಿಯರ್ ನೋಡ್ಕೊಳ್ತೆ, ನೋಡಿದ್ಮೇಲೆ ಇದು ಮಾಡ್ತೆ. ಆಯ್ತಾ?
ಈ ಸಂದರ್ಭದಲ್ಲಿ ಜನ್ನಕಡ್ಕಲ್ ಗ್ರಾಮದ ವಿಘ್ನೇಶ್ವರ ಹೆಗಡೆ, ನಾಗೇಶ್ ನಾಯ್ಕ್, ಪಾಸ್ಕಲ್ ಫರ್ನಾಂಡಿಸ್, ಮುಂತು ಫರ್ನಾಂಡಿಸ್, ವಿನಯ ನಾಯ್ಕ್, ಗಜು ನಾಯ್ಕ್, ಮಣಿಕಂಠ ನಾಯ್ಕ್, ನರಸಿಂಹ ನಾಯ್ಕ್ ಹರಡಸೆ ಉಪಸ್ಥಿತರಿದ್ದರು. Canara Plus News, Honnavar.